ಇನ್ನು gruhalakshmi yojane, gruhalakshmi yojane ಅಡಿಯಲ್ಲಿ ಹಾವೇರಿ ಜಿಲ್ಲೆಯಲ್ಲಿ 3,91,340 ಜನ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ಮಂಜೂರಾತಿ 3,80,440, 10,894 ಬಾಕಿ ಉಳಿದಿದ್ದಾವೆ. ಯಾಕೆ ಅಂತ ಹೇಳಿದರೆ, ಒಂದು IT ಮತ್ತು GST ಅಂತ ಹೇಳಿ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಪೆಂಡಿಂಗ್ ಇದೆ. ಈಗಾಗಲೇ ನಾವು IT GST ಯಾಕೆ ಅಂತ ಹೇಳಿದರೆ, ಯಾರೋ ಒಬ್ಬರು ಬ್ಯಾಂಕಿಗೆ ಹೋಗಿ ಸಾಲ ಪಡೆದಿರ್ತಾರೆ. ಸಾಲ ಪಡೆದಾಗ ನೀವು GST number ತಗೋರ್ರಿ ಅಂತ ಅವ್ರಿಗೆ ಇನ್ಸಿಸ್ಟ್ ಮಾಡ್ತಾರೆ, ಅಥವಾ IT return ತುಂಬಾಕೆ ನೀವು IT number ತಗೋರ್ರಿ ಅಂತ. ಹೀಗಾಗಿ ಅವ್ರು ಏನೂ ಟರ್ನ್ ಓವರ್ ಮಾಡಿಲ್ಲ. ಮತ್ತು ಹೀಗಾಗಿ ಸ್ವಲ್ಪ 10,000 ಅರ್ಜಿಗಳು ಪೆಂಡಿಂಗ್ ಇದ್ದಾವೆ. ಈಗಾಗಲೇ ನಾವೇ ವೈಯಕ್ತಿಕವಾಗಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಸರ್ಕಾರಕ್ಕೆ, ಅಂದರೆ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸಿಗೆ ಪತ್ರ ಬರೆದು, ನಾನು ಕಮಿಷನರ್ ಆಫ್ ಕಮರ್ಷಿಯಲ್ ಟ್ಯಾಕ್ಸಿಗೆ ಮಾತಾಡಿದ್ದೀನಿ. ಅವರು ಕೂಡ ಈಗಾಗಲೇ ಸುಮಾರು 58,000 ಜನ ಏನು GST number ಇಲ್ಲದೇ ಇದ್ದಂಥವರ ಸಂಖ್ಯೆ ಇದೆ, ಅವುಗಳ ಲಿಸ್ಟು ಕೂಡ ಈಗಾಗಲೇ ಕಳಿಸಿಕೊಟ್ಟಿದ್ದಾರೆ. ಅದು ವೆರಿಫಿಕೇಷನ್ ನಡೆದಿದೆ. ಕೆಲವೊಬ್ಬರು GST number ತಗೊಂಡು ಜೀರೋ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಕೇವಲ ನಂಬರ್ ಅಷ್ಟೇ ತಗೊಂಡಿದ್ದಾರೆ. ಸುಮಾರು 18-20 ಸಾವಿರ ಜನ ಇದ್ದಾರೆ ಅಂತ ಅವ್ರ ಲಿಸ್ಟು ಕೂಡ ಕಳಿಸಿಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ದಿವಸಗಳಲ್ಲಿ, ಯಾಕಂದರೆ ಹೋದ ವಾರ ಎಲ್ಲ ಕಚೇರಿಗಳು ರಜೆ ಇದ್ದಿದ್ದರಿಂದ ತಡ ಆಯಿತು. ಆದಷ್ಟು ಬೇಗನೆ ಇದು ರಾಜ್ಯಾದ್ಯಂತ ಇರುವ ಸಮಸ್ಯೆ, ಅದನ್ನು ಬಗೆಹರಿಸ್ತೇವೆ. ಇಲ್ಲಿವರೆಗೆ ಹಾವೇರಿ ಜಿಲ್ಲೆಯಲ್ಲಿ gruhalakshmi yojane ಅಡಿಯಲ್ಲಿ ಜನವರಿವರೆಗೆ, ಅಂದರೆ 20 ತಿಂಗಳದ್ದು ಜನವರಿ ಎಂಡ್ವರೆಗೆ ನಾವು ಇಲ್ಲಿವರೆಗೆ 2000ದಂತೆ 1,325 ಕೋಟಿ 23 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. 1,325 ಕೋಟಿ 23 ಲಕ್ಷ ಹಣ ಹಾವೇರಿ ಜಿಲ್ಲೆಗೆ ಗೃಹಲಕ್ಷ್ಮಿ ವತಿಯಿಂದ ಎಲ್ಲ ಫಲಾನುಭವಿಗಳಿಗೆ ಇದು ಇವತ್ತು ಅವರ ಖಾತೆಗೆ ಜಮಾ ಆಗಿದೆ. ಇನ್ನು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಒಟ್ಟು ನೋಂದಣಿಯಾದ ಕಾರ್ಡ್ಗಳು 3,63,888.
ಇಲ್ಲಿವರೆಗೆ ಹಣ ವರ್ಗಾವಣೆ ಆಗಿರೋದು 327 ಕೋಟಿ 62 ಲಕ್ಷ ರೂಪಾಯಿ ನಮ್ಮ DBT ಮೂಲಕ ಹಣ ವರ್ಗಾವಣೆಯಾಗಿದೆ. ಯಾಕಂದರೆ ನಾವು ಫೆಬ್ರವರಿವರೆಗೆ 5 ಕೆಜಿ ಅಕ್ಕಿ ಮತ್ತು 170 ರೂಪಾಯಿ ಕೊಡ್ತಿದ್ವಿ. ಫೆಬ್ರವರಿಯಿಂದ 10 ಕೆಜಿ ಅಕ್ಕಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಆ ಕಾರಣದಿಂದ ನಾವು ಇದುವರೆಗೆ DBT ಮೂಲಕ 327 ಕೋಟಿ 63 ಲಕ್ಷ ಹಣ ನಮ್ಮ ಫಲಾನುಭವಿಗಳಿಗೆ ವರ್ಗಾವಣೆಯಾಗಿದೆ. ಇನ್ಮೇಲೆ ನಾವು 10 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದೇವೆ. ಹೀಗೆ 5 ಯೋಜನೆಗಳ ಮೂಲಕವಾಗಿ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಒಟ್ಟು 2,336 ಕೋಟಿ ರೂಪಾಯಿ ಅಂದಾಜು ಹಣ ಈ 5 guarantee ಯೋಜನೆಗಳ ಮೂಲಕವಾಗಿ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ, ಎಲ್ಲ ಫಲಾನುಭವಿಗಳಿಗೆ ತಲುಪಿದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷ ಅನ್ನಿಸ್ತಾ ಇದೆ. ನಮ್ಮ guarantee ಯೋಜನೆ ಅನುಷ್ಠಾನ ಪ್ರಾಧಿಕಾರ ಏನಿದೆ, ಆ ಪ್ರಾಧಿಕಾರದ ವತಿಯಿಂದ ಬೆಳಗಾವಿ ವಿಭಾಗದ ನಾನು ಉಪಾಧ್ಯಕ್ಷನಾಗಿ ಉಸ್ತುವಾರಿಯನ್ನು ನೋಡಿಕೊಂಡು 7 ಜಿಲ್ಲೆಯಲ್ಲಿ ನನಗೆ ಸಂಬಂಧಪಟ್ಟಂಥ, ವಿಶೇಷವಾಗಿ ಹಾವೇರಿ ಜಿಲ್ಲೆಯಲ್ಲಿ ಈ 2,336 ಕೋಟಿ ರೂಪಾಯಿ ಹಣ ನಮಗೆ ಬಂದಿರೋದು ನಮ್ಮ ಎಲ್ಲ ಏನು ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿರುವಂಥ ಜನರಿಗೆ ಎಲ್ಲ ರೀತಿಯಾದಂಥ ಅನುಕೂಲ ಆಗಿದೆ. ಅನೇಕ ರೀತಿಯಿಂದ ಅದರ ಲಾಭವನ್ನು ಪಡೆದಿದ್ದಾರೆ. ಯಾಕೆ ಅಂತ ಹೇಳಿದರೆ, ನೀವೀಗಾಗಲೇ ಪತ್ರಿಕೆಗಳಲ್ಲಿ ಓದಿರಬೇಕು, ನಮ್ಮ ಯುವಕರು ಏನು ಶಾಲೆಯನ್ನು ಬಿಡುವಂಥ ಪರಿಸ್ಥಿತಿ ಇತ್ತು. ಗೃಹಲಕ್ಷ್ಮಿ ಹಣ ಇರ್ಬೋದು ಅಥವಾ ಅನ್ನಭಾಗ್ಯ ಬಂದ ಮೇಲೆ.